ನಮಸ್ಕಾರ, ನಾನು ನಿಮ್ಮ Bhagyanarayana Boggavarapu. ನೀವು ನೋಡ್ತಾ ಇದ್ದೀರಿ Suddi Circle. Prajwal Revanna ಒಬ್ಬ ರೇಪಿಸ್ಟ್ ಅನ್ನುವುದನ್ನು ಕೋರ್ಟು ಸಹ ಈಗ ಒಪ್ಪಿಕೊಂಡಿದೆ. ಜನಪ್ರತಿನಿಧಿಗಳ ನ್ಯಾಯಾಲಯ ಬೆಂಗಳೂರು ನಿನ್ನೆ ಕೊಟ್ಟಂತಹ ತೀರ್ಪಿನಲ್ಲಿ ಪ್ರಜ್ವಲ್ ರೇವಣ್ಣ ಕೆಲಸದಾಕೆಯನ್ನು ರೇಪ್ ಮಾಡಿದ ಕೇಸ್ನಲ್ಲಿ ಕನ್ವಿಕ್ಟ್ ಮಾಡಿದೆ. ಆತ ಅಪರಾಧಿ ಅನ್ನುವ ತೀರ್ಪನ್ನು ಕೊಟ್ಟಿದೆ. ಇವತ್ತು ಶಿಕ್ಷೆಯ ಪ್ರಮಾಣ ಪ್ರಕಟ ಆಗುತ್ತೆ. ಆ ಮೂಲಕ ಒಂದು ಆರಂಭ ಆಗಿದೆ ಅಂತಲೇ ಹೇಳಬೇಕು. ಆರಂಭ ಅಂತ ಯಾಕೆ ಹೇಳ್ತೀನಿ ಅಂದರೆ, ಅವನು ಸುಮಾರು ಜನರನ್ನು ರೇಪ್ ಮಾಡಿದ್ದಾನೆ ಅನ್ನುವ ಆರೋಪಗಳಿದ್ರು ಸಹ ಧೈರ್ಯ ಮಾಡಿ ಅಥವಾ ಮಾನಕ್ಕೆ ಅಂಜಿ ಹಿಂದಕ್ಕೆ ಹೋದವರು ತುಂಬ ಕಡಿಮೆ, ತುಂಬ ಹೆಚ್ಚು, ತುಂಬ ಕಡಿಮೆ ಜನ ಮುಂದೆ ಬಂದರು. ನಾಲ್ಕು ಜನ ಮಾತ್ರ ಈಗ ಕೇಸ್ ಹಾಕಿರೋದು. ನಾಲ್ಕು ರೇಪ್ ಕೇಸುಗಳಿದ್ದಾವೆ ಅವನ ಮೇಲೆ. ಅದರಲ್ಲಿ ಇದು ಮೊದಲನೆಯದು. ಅವನ ಮನೆಯ ಕೆಲಸದಾಕೆಯನ್ನ ರೇಪ್ ಮಾಡಿ ಆ ನಂತರ ಅದನ್ನು ಚಿತ್ರೀಕರಿಸಿ ಬ್ಲ್ಯಾಕ್ ಮೇಲ್ ಮಾಡಿ ತನಗೆ ಬೇಕಾದಾಗೆಲ್ಲ ಬಳಸ್ಕೊಂಡಂತಹದ್ದು, ಅದು ಸಹ ಮಧ್ಯವಯಸ್ಕ ಮಹಿಳೆಯನ್ನ. ಆ ಕೇಸಿನಲ್ಲಿ ನಿನ್ನೆ ಅವನಿಗೆ ಅಪರಾಧಿ ಅನ್ನುವಂತಹ ತೀರ್ಪು ಬಂದಿದೆ. ಇವತ್ತು ಶಿಕ್ಷೆ ಪ್ರಕಟ ಆಗುತ್ತೆ. ಏನು ಶಿಕ್ಷೆ ಆಗಬಹುದು ಅನ್ನೋದರ ಬಗ್ಗೆಯೂ ಮಾತಾಡೋಣ. ಅದರ ಜೊತೆಗೆ ಅವನ ಗುಪ್ತಾಂಗವೇ ಸಾಕ್ಷಿಯಾಗಿದ್ದು ಹೇಗೆ? ಯಾಕೆಂದ್ರೆ ವಿಡಿಯೋದಲ್ಲಿ ಅವನ ಮುಖ ಇರಲಿಲ್ಲ, ಆದರೂ ಸಹ ಅವನ ಗುಪ್ತಾಂಗ, ಅವನ ಪ್ರೈವೇಟ್ ಪಾರ್ಟ್ ಅವನನ್ನು ಅಪರಾಧಿ ಅಂತ ನಿರೂಪಿಸೋದರಲ್ಲಿ ದೊಡ್ಡ ಪಾತ್ರ ವಹಿಸಿದೆ. ಅದು ಹೇಗಾಯಿತು, ಏನು ಮಾಡಿದ್ರು ಪೊಲೀಸರು ಅನ್ನೋದನ್ನು ಸಹ ತಿಳಿಸ್ತೀನಿ. ಅದರ ಜೊತೆಗೆ ಪ್ರಜ್ವಲ್ ರೇವಣ್ಣಗೆ ವೋಟ್ ಹಾಕಿದ್ರೆ ನನಗೆ ವೋಟ್ ಹಾಕದಂಗೆ ಅಂತ ಹೇಳಿದಂತಹ ನರೇಂದ್ರ ಮೋದಿ ಮತ್ತು ನರೇಂದ್ರ ಮೋದಿಗೆ ಶರಣಾಗಿ ಅಡ್ಡ ಬಿದ್ದಿರುವಂತಹ ಜೆ ಡಿ ಎಸ್ ನಾಯಕರು ಇನ್ಕ್ಲೂಡಿಂಗ್ ದೇವೇಗೌಡ ಏನಾದರೂ ಪ್ರತಿಕ್ರಿಯೆ ಕೊಡ್ತಾರಾ? ಅಷ್ಟಾದರೂ ಮಾನ ಮರ್ಯಾದೆ ಉಳಿಸ್ಕೊಂಡಿದ್ದಾರಾ? ಅದರ ಬಗ್ಗೆಯೂ ಸಹ ಮಾತಾಡೋಣ. ಮೊದಲಿಗೆ ನಿನ್ನೆ ಏನಾಯ್ತು? ಕೋರ್ಟಿಗೆ ಅವನು ಬಂದ. ಯಾರು? ರೇಪಿಸ್ಟ್ ಪ್ರಜ್ವಲ್ ರೇವಣ್ಣ ಬಂದ. ಬರೀ ರೇಪಿಸ್ಟ್ ಅಲ್ಲ, ಅವನು ಮಾಸ್ ರೇಪಿಸ್ಟ್, ಸಾಮೂಹಿಕ ಅತ್ಯಾಚಾರಿ. ಅವನು ಒಬ್ಬರ ನಂತರ ಒಬ್ಬರು ಅಥವಾ ಒಟ್ಟೊಟ್ಟಿಗೆ ಸುಮಾರು ಜನರ ಜೀವನ ಹಾಳು ಮಾಡಿದ್ದಾನೆ. ಅವ್ರಿಗೆ ಉದ್ಯೋಗ ಕೊಡಿಸ್ತೀನಿ ಅಂತ, ಹಣ ಕೊಡ್ತೀನಿ ಅಂತ ಇನ್ನೇನೋ ಮಾಡಿ ಬೆದರಿಕೆ ಹಾಕಿ ಬ್ಲ್ಯಾಕ್ ಮೇಲ್ ಮಾಡಿ ಏನೋ ಒಂದು ಮಾಡಿ, ವಯಸ್ಸಿನ ಅಂತರವೇ ಇಲ್ಲ, ಮುದುಕಿಯರನ್ನು ಬಿಟ್ಟಿಲ್ಲ. ಸಿಕ್ಕಿದ್ರೆ ಸಾಕು, ಹೆಣ್ಣು ಅಂತ ಸಿಕ್ಕಿದ್ರೆ ಸಾಕು, ರೇಪ್ ರೇಪ್. ಅದರ ಆರಂಭ ನಿನ್ನೆ ಆಗಿರುವಂತಹದ್ದು. ಮೊದಲ ಪ್ರಕರಣ ಕೆಲಸದಾಕೆಯನ್ನು ರೇಪ್ ಮಾಡಿದ ಕೇಸಿತ್ತು. ಎರಡು ಸಾವಿರದ ಇಪ್ಪತ್ತೊಂದರಿಂದ ನಿರಂತರವಾಗಿ ರೇಪ್ ಮಾಡ್ತಿದ್ದಾನೆ ಅವನು ಅನ್ನುವಂತಹ ಆರೋಪವನ್ನು ಆ ಮಹಿಳೆ, ಮಧ್ಯವಯಸ್ಕ ಮಹಿಳೆ ಮಾಡಿದ್ರು. ನಾನು ಅವರ ಮನೆಯಲ್ಲಿ ಕೆಲಸದಾಕೆ ಆಗಿದ್ದೆ, ನನ್ನ ಮೇಲೆ ರೇಪ್ ಮಾಡಿದ್ರು, ಅದನ್ನು ವಿಡಿಯೋ ಚಿತ್ರೀಕರಣ ಮಾಡಿಕೊಂಡು ಅದನ್ನು ತೋರಿಸಿ ನನಗೆ ಬೇಕಾದಾಗೆಲ್ಲ ನನ್ನನ್ನು ಬಳಸ್ಕೊಂಡಿದ್ದಾರೆ. ರೇಪ್ ಮಾಡ್ತಾನೆ ಬಂದರು, ಬೆದರಿಸಿದ್ರು, ಜೀವ ಬೆದರಿಕೆ ಹಾಕಿದ್ರು ಅಂತ. ಸೊ ಅವನಿಗೆ ಏನು ಶಿಕ್ಷೆ ಸಿಗಬಹುದು ಈ ಹಿನ್ನೆಲೆಯಲ್ಲಿ ಅಂತ ನೋಡೋದಾದರೆ ಕನಿಷ್ಠ ಹತ್ತು ವರ್ಷ ಸಿಗುತ್ತೆ. ಅದು ಜಡ್ಜು ಸ್ವಲ್ಪ ಹೋಗ್ಲಿ, ಹಾಳಾಗೋಗ್ಲಿ ಅಂತ ನೋಡೋದಾದರೆ, ಇಲ್ಲದೆ ಹೋದರೆ ಜೀವಾವಧಿ ಆಗುವಂತಹ ಸಾಧ್ಯತೆಗಳು ಎದ್ದು ಕಾಣ್ತಾ ಇದೆ. ಯಾಕೆ ಅಂದರೆ ಇದು ಕೇವಲ ಒಂದು ರೇಪ್ ಅಲ್ಲ, ರೇಪ್ ಜೊತೆಗೆ ಬ್ಲ್ಯಾಕ್ ಮೇಲ್ ಇದೆ, ಜೀವ ಬೆದರಿಕೆ ಇದೆ, ವಿಡಿಯೋ ಮಾಡಿದ ಕ್ರೈಮ್ ಇದೆ, ಎಲ್ಲವೂ ಇದೆ. ಎಲ್ಲವೂ ಸೇರ್ಕೊಂಡಾಗ ಅವನಿಗೆ ಜೀವಾವಧಿ ಆಗೋದೇ ಸರಿ. ಮರಣದಂಡನೆ ಆಗಬೇಕು. ಆ್ಯಕ್ಚುಲಿ ನಾಲ್ಕು ಕೇಸುಗಳು ಇರೋದ್ರಿಂದ ನಾಲ್ಕರಲ್ಲೂ ಸಹ ಅವನ ಅಪರಾಧಿ ಅನ್ನೋದೇನಾದರೂ ಪ್ರೂವ್ ಆದರೆ ಆ ನಂತರ ಇದನ್ನು ಮರಣದಂಡನೆಗೆ ಕಮ್ಯೂಟ್ ಮಾಡಬೇಕು, ಮರಣದಂಡನೆಗೆ ಡಿಮ್ಯಾಂಡ್ ಮಾಡಬೇಕಾಗತ್ತೆ. ಅಂತಹ ಕ್ರೂರಿ, ಅಂತಹ ಕಾಮಿಷ್ಟ ಅವನು, ಅಂತಹ ಕಾಮಿಷ್ಟ. ಹಾಗಾದರೆ ಹೇಗೆ ಅವನು ಇದರಲ್ಲಿ ಅಪರಾಧಿ ಅನ್ನೋದು ಪ್ರೂವ್ ಆಯಿತು ಅನ್ನೋದ್ರ ಬಗ್ಗೆಯೂ ಸಹ ಸ್ವಲ್ಪ ಇಂಟ್ರೆಸ್ಟಿಂಗ್ ಮಾಹಿತಿ ಬರ್ತಾ ಇದೆ. ಯಾಕೆ ಅಂದರೆ ಅವನು ಎಂಥ ಕುತಂತ್ರಿ, ಎಂಥ ಚಾಲಾಕಿ ಅಂದರೆ ಅವನು ಮಾಡ್ತಿದ್ದ ಹಲ್ಕಾ ಕೆಲಸವನ್ನು, ಆ ಸೆಕ್ಷುವಲ್ ಆ್ಯಕ್ಟ್ಗಳನ್ನು ವಿಡಿಯೋ ಮಾಡ್ಕೊಳ್ತಿದ್ದ, ಬ್ಲ್ಯಾಕ್ ಮೇಲ್ ಮಾಡೋದಕ್ಕೆ, ತನಗೆ ಬೇಕಾದಾಗೆಲ್ಲ ಬಳಸ್ಕೊಳ್ಳೋದಕ್ಕೆ ಮತ್ತೆ ಆ ಮಹಿಳೆಯರನ್ನು. ಆದರೆ ಕ್ಯಾಮ್ರಾ ಅವನ ಕಡೆ ತಿರುಗ್ತಿರ್ಲಿಲ್ಲ, ಅವನ ಮುಖ ಯಾವುದ್ರಲ್ಲೂ ಇರ್ತಿರ್ಲಿಲ್ಲ. ಅದಕ್ಕೆ ಹೇಳಿದ್ದು ಕುಮಾರಸ್ವಾಮಿ, ಅಯ್ಯೋ ನನ್ನ ಅಣ್ಣನ ಮಗನ ಮುಖನೇ ಇಲ್ಲ ಅದರಲ್ಲಿ, ಅವನು ಅಂತ ಹೇಗೆ ನಂಬೋದು ಅಂತ. ಸಾಚಾ ಕುಮಾರಸ್ವಾಮಿ, ಸಾಚಾ ಕುಮಾರಸ್ವಾಮಿ. ಬರ್ತೀನಿ ಕಮ ಕುಮಾರಸ್ವಾಮಿ ಅವರ ವಿಚಾರಕ್ಕೂ ಬರೋಣ. ಸೊ ಮುಖನೇ ಇಲ್ಲದಂತಹ ವಿಡಿಯೋದಲ್ಲಿ ಅವನೇ ಅದು ಅಂತ ಹೇಗೆ ಮಾಡೋದು ಅಂತ ನೋಡಿದಾಗ ಆ ವಿಡಿಯೋದಲ್ಲಿ ಮುಖ್ಯವಾದಿತ್ತಲ್ಲ, ಅವನ ಗುಪ್ತಾಂಗ ಕ್ಯಾಪ್ಚರ್ ಆಗಿತ್ತು ವಿಡಿಯೋಗಳಲ್ಲಿ. ಅದಿದ್ರೆ ತಾನೇ ಅವನು ಬ್ಲ್ಯಾಕ್ ಮೇಲ್ ಮಾಡೋಕ್ಕಾಗದ ಮಹಿಳೆಯರನ್ನ, ಅದು ಕ್ಯಾಪ್ಚರ್ ಆಗಿತ್ತು. ಅದನ್ನ ಆ ವಿಡಿಯೋ ಕ್ಲಿಪ್ಪಿಂಗ್ಸನ್ನು, ಫೋಟೋಸನ್ನು ಬಳಸ್ಕೊಂಡು ಪೊಲೀಸರು ಅವನ ಗುಪ್ತಾಂಗವನ್ನು ಫೋಟೋ ವಿಡಿಯೋಗ್ರಫಿ ಮಾಡಿ ಫಾರಿನ್ಗೆ ಕಳಿಸಿದ್ರು, ವಿದೇಶಗಳಿಗೆ ಕಳಿಸಿದ್ರು. ಅದರ ಟೆಸ್ಟಿಂಗ್, ಅದರ ಮ್ಯಾಚಿಂಗ್, ಅದರ ಫಾರೆನ್ಸಿಕ್ ಎಲ್ಲ ನಡೆದು ಅದೇ ಇದು ಇದೇ ಅದು ಅಂತ ಪ್ರೂವ್ ಆಗಿ ಅಲ್ಲಿಂದ ರಿಪೋರ್ಟ್ ಬಂತು. ಆ ರಿಪೋರ್ಟೇ ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡಿದ್ದು. ಎಸ್, ವಿಡಿಯೋದಲ್ಲಿರೋದು ಈ ಹಲ್ಕಟ್ಟೆ ಅಂತ, ವಿಡಿಯೋದಲ್ಲಿರೋದು ಇದೇ ಕಾಮಿಷ್ಟ, ಅದು ಕನ್ಫರ್ಮ್ ಆಯಿತು. ಕನ್ಫರ್ಮ್ ಆದ ತಕ್ಷಣನೇ ಈ ಕೇಸ್ಗೆ ದೊಡ್ಡ ಬಲ ಬಂದಂಗಾಯಿತು. ಅದು ಮುಖ್ಯವಾಗಿ ಅವನನ್ನು ಈಗ ಅಪರಾಧಿ ಅನ್ನುವಂತಹ ಸ್ಥಾನದಲ್ಲಿ ನಿಲ್ಲಿಸಿದೆ. ಜಡ್ಜ್ಮೆಂಟ್ ಹೇಳಿದ ತಕ್ಷಣ ಕಣ್ಣೀರು ಹಾಕದ್ನಂತೆ. ಕಣ್ಣೀರು ಬೇರೆ ಬರುತ್ತೆ ಇವನಿಗೆ, ಇವನಿಗೆ, ಇವನ್ ಚಿಕ್ಕಪ್ಪನಿಗೆ, ಇವರ ಅಪ್ಪನಿಗೆ, ಇವರ ತಾತನಿಗೆ ಕಣ್ಣೀರು ಚೆನ್ನಾಗೇ ಬರುತ್ತೆ, ಚೆನ್ನಾಗೇ ಬರುತ್ತೆ. ಇಷ್ಟೆಲ್ಲ ಆಗಿದೆಯಲ್ಲ, ನಿನ್ನೆ ಶಿಕ್ಷೆ ಪ್ರಕಟ ಇವತ್ತಾಗುತ್ತಲ್ಲ, ನಿನ್ನೆ ತೀರ್ಪು ಬಂದಿದೆಯಲ್ಲ, ಒಂದು ಮಾತು ಇಡೀ ಕುಟುಂಬದ ಕಡೆಯಿಂದ ಒಂದು ಮಾತು ಇಲ್ಲವೇ ಇಲ್ಲ. ದೇವೇಗೌಡ ಮಾತಾಡಿಲ್ಲ, ಅವತ್ತು ಮಾತಾಡಿಲ್ಲ, ಇವತ್ತು ಮಾತಾಡಿಲ್ಲ, ನಾಳೆನೂ ಮಾತಾಡಲ್ಲ. ರೇವಣ್ಣ ಕಳೆದ ಹತ್ತು ದಿನಗಳ ಹಿಂದೆ ಅನ್ಸುತ್ತೆ ಶಪಥ ಮಾಡಿದ್ದು, ನಾನು ಬಿಡಿಸ್ಕೊಂಡು ಬರ್ತೀನಿ ನನ್ನ ಮಗನನ್ನ ಅಂತ.
ಎಂಥ ಹಲ್ಕಟ್ಟ ಮನುಷ್ಯ ಈ ಎಚ್ ಡಿ ರೇವಣ್ಣ. ಅಂಥ ಗಂಭೀರ ಆರೋಪಗಳಿರ್ಬೇಕಾದ್ರೆ ಅವನ ಮಗ ಆಗಿರಲಿ ಯಾವನೇ ಆಗಿರಲಿ ತಪ್ಪು ಮಾಡಿದ್ರೆ ಶಿಕ್ಷೆ ಆಗಲಿ ಅಂತ ಹೇಳಬೇಕಾದವನು ನಿಂಬೆಹಣ್ಣು ಕೈಯಲ್ಲಿ ಹಿಡ್ಕೊಂಡು ಮೂಢನಂಬಿಕೆಯಲ್ಲಿ ಬದುಕುವಂಥವನು, ಬೆಳಗ್ಗೆ ಬೆಳಗ್ಗೆ ದಲಿತರು ಎದುರುಗಡೆ ಬಂದ್ರೆ ಅಮ್ಮ ಅಕ್ಕ ಬೈತಾನಂತೆ ಈ ರೇವಣ್ಣ. ಅಂಥ ಹಲ್ಕಟ್ಟು ಇವನು ಎಚ್ ಡಿ ರೇವಣ್ಣ. ಅವನು ಹೇಳ್ತಾನೆ ನಾನು ಬಿಡಿಸ್ಕೊಂಡು ಬರ್ತೀನಿ ಅಂತ. ಏನು ಇವ್ರ ಅಪ್ಪಂದು ಜೈಲು, ಇವ್ರ ಅಪ್ಪಂದು ಕೋರ್ಟು ಅನ್ನೋ ಥರ. ಅವನ ಕಡೆಯಿಂದನೂ ಯಾವ ಪ್ರತಿಕ್ರಿಯೆನೂ ಇಲ್ಲ. ಇನ್ನು ಮಾಜಿ ಮುಖ್ಯಮಂತ್ರಿ, ಕೇಂದ್ರದಲ್ಲಿ ಹಾಲಿ ಮಂತ್ರಿ ಮಿಸ್ಟರ್ ಕುಮಾರಸ್ವಾಮಿ, ಯಾವ ವಿಚಾರ ಆದರೂ ಮಾತಾಡಿ ನೀವು, ರಾಜ್ಯದ ವಿಚಾರ ನನಗೆ ಗೊತ್ತು ಬ್ರದರ್, ನನ್ನ ಹತ್ರ ಮಾಹಿತಿ ಇಲ್ಲದೆ ಇರುತ್ತಾ? ನನಗೆ ಯಾವಾಗಲೂ ಗೊತ್ತು. ಇವರ ಅಣ್ಣನ ಮಗ ಬೀದಿ ಬೀದಿಯಲ್ಲಿ ರೇಪ್ ಮಾಡ್ಕೊಂಡು ಓಡಾಡ್ತಿದ್ದಿದ್ದು ಮಾತ್ರ ಗೊತ್ತಾಗಿಲ್ಲ, ಅದು ಮಾತ್ರ ಗೊತ್ತಾಗಿಲ್ಲ, ಮಿಕ್ಕಿದೆ ಎಲ್ಲ ಗೊತ್ತು. ಪೆನ್ ಡ್ರೈವ್ ಇಟ್ಕೊಂಡೇ ಓಡಾಡೋದು ಜೇಬಲ್ಲಿ, ಎಲ್ಲ ಗೊತ್ತು. ಅಂತಹ ಕುಮಾರಸ್ವಾಮಿನೂ ಬಾಯಿ ಬಿಡಲ್ಲ, ಬಾಯಿ ಬಿಟ್ಟಿಲ್ಲ, ಬಾಯಿ ಬಿಟ್ಟಿಲ್ಲ. ಇನ್ನು ಇವರೆಲ್ಲರನ್ನೂ ಕಾಲಿಗೆ ಬೀಳಿಸ್ಕೊಂಡಿರುವ, ಗುಲಾಮರನ್ನಾಗಿ ಮಾಡಿಕೊಂಡಿರುವಂತಹ ಮಿಸ್ಟರ್ ನರೇಂದ್ರ ಮೋದಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣಾ ಪ್ರಚಾರದಲ್ಲಿ ಪ್ರಜ್ವಲ್ ರೇವಣ್ಣಗೆ ಓಟ್ ಹಾಕಿದ್ರೆ ನನಗೆ ಓಟ್ ಹಾಕದಂಗೆ. ಹಾಗಾದ್ರೆ ಇವತ್ತು ಪ್ರಜ್ವಲ್ ರೇವಣ್ಣಗೆ ಶಿಕ್ಷೆ ಆಗಿದೆಯಲ್ಲ, ಮೋದಿಗೂ ಶಿಕ್ಷೆನಾ ಅದು? ಕನಿಷ್ಠ ಅದ್ರ ಬಗ್ಗೆ ಏನಾದರೂ ಒಂದು ಸ್ಟೇಟ್ಮೆಂಟ್ ಕೊಡ್ಬೇಕಲ್ವಾ? ಅದೇ ಪ್ರಜ್ವಲ್ ರೇವಣ್ಣ ಕಾಂಗ್ರೆಸ್ ನಾಯಕನೋ, ಆಮ್ ಆದ್ಮಿ ಪಕ್ಷದ ಸದಸ್ಯನೋ ಅಥವಾ ನಾಯಕನೋ, ಬೇರೆ Trinamool Congress, N C P, Sharad Pawar ಯಾರ ಕಡೆಯಿಂದ ಆದರೂ ಆಗಿದ್ದಿದ್ರೆ ಮೋದಿ ಇಷ್ಟೊತ್ತಿಗೆ ಇಷ್ಟುದ್ದ ಮೇ ಇದಾಕಿರೋರು, ಪೋಸ್ಟು ಇಷ್ಟುದ್ದ ಹಾಕಿರೋರು. ಈಗ ಬಾಯಿಗೆ ಬೀಗ, ಬಾಯಿಗೆ ಬೀಗ, ಕೈ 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 ಹಿಡ್ಕೊಂಡು ಮೇಲೆ ಎತ್ತಿದ್ದೇನು ಪ್ರಜ್ವಲ್ ರೇವಣ್ಣ, ಅದು ರೇಪಿಸ್ಟ್ ರೇವಣ್ಣಂದು, ರೇಪಿಸ್ಟ್ ಪ್ರಜ್ವಲ್ ರೇವಣ್ಣನ ಕೈ ಹಿಡ್ಕೊಂಡು ಇವನಿಗೆ ಓಟ್ ಹಾಕಾರ ನನಗೆ ಓಟ್ ಹಾಕದಂಗೆ, ನನಗೆ ಓಟ್ ಹಾಕದಂಗೆ. ಏನು ಆಡಿದ್ದೇ ಆಡಿದ್ದು ಮೋದಿ. ಮಾನ ಮರ್ಯಾದೆ ಇದ್ದರೆ ಇವತ್ತು ಬಂದು ಹೇಳಬೇಕು, ನನಗೆ ಗೊತ್ತಿರಲಿಲ್ಲ ಇವನಿಂಥವನು ಅಂತ, ಶಿಕ್ಷೆ ಆಗಿದೆ, I congratulate the judiciary, I welcome the verdict ಅಂತ ಹೇಳಬೇಕು. ಅಥವಾ ಬೇರೆ ಏನಾದರೂ ಅಟ್ಲೀಸ್ಟ್ ಹೇಳಬೇಕಲ್ಲ. ಅದ್ರ ಬಗ್ಗೆನೇ ಮಾತಾಡಲ್ಲ, ಅದ್ರ ಬಗ್ಗೆನೇ ಮಾತಾಡಲ್ಲ. ಮಾತೆತ್ತಿದ್ರೆ ಅವತ್ತಿನ ನೆಹರು, ಅವತ್ತಿನ ಇಂದಿರಾ ಗಾಂಧಿ. ನಾಚಿಕೆಗೇಡು, ನಾಚಿಕೆಗೇಡು. ಸೊ ಮೋದಿಯವ್ರ ಕತೆ ಇಷ್ಟು. ಈ ಮೋ ದೇವೇಗೌಡ ಕುಟುಂಬದು ಅದು ಈ ಬಾಳು, ಮೋದಿದು ಈ ಬಾಳು. ಬಿ ಜೆ ಪಿಯವರು ಯಾರು ಬಾಯಿ ಬಿಡಲ್ಲ, ಅವ್ರದ್ದು ಆ ಬಾಳು. ಎಲ್ರದ್ದು ಮಾನಗೆಟ್ಟು ಬಾಳು, ಎಲ್ರದ್ದು ಮಾನಗೆಟ್ಟು ಬಾಳು. ಸೊ ಇದಿಷ್ಟು ಈಗ ಆಗಿರುವಂತಹದ್ದು ಪ್ರಜ್ವಲ್ ರೇವಣ್ಣ ಪ್ರಕರಣದಲ್ಲಿ. ಸೊ ಆ ಪ್ರಕರಣ ಹೇಗೆ ಆರಂಭ ಆಯಿತು ಅನ್ನೋದ್ರ ಬಗ್ಗೆ ಎಲ್ಲ ನಿಮಗೆ ಹೆಚ್ಚಿಗೆ ಗೊತ್ತಿರುತ್ತೆ ಅನ್ಸುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗಳು ಇನ್ನೇನು ಮತದಾನ ಹತ್ರ ಬಂತು ಅನ್ಬೇಕಾದ್ರೆ, ಎರಡು ಮೂರು ದಿನ ಇದೆ ಅನ್ಬೇಕಾದ್ರೆ ಹಾಸನದ ಬೀ ಬೀದಿ ಬೀದಿಗಳಲ್ಲಿ, ಗಲ್ಲಿ ಗಲ್ಲಿಯಲ್ಲಿ, ಪಾರ್ಕಲ್ಲಿ, ಮೈದಾನದಲ್ಲಿ, ರೋಡಲ್ಲಿ ಎಲ್ಲ ಕಡೆ ಪೆನ್ ಡ್ರೈವ್ಗಳು ಸಿಗ್ತಾ ಇತ್ತು. ಆ ಪೆನ್ ಡ್ರೈವ್ಗಳನ್ನು ಹಾಕ ನೋಡಿದ್ರೆ ಇವನು ಕರ್ಮಕಾಂಡ ಇತ್ತು, ಇವನು ಕರ್ಮಕಾಂಡ ಇತ್ತು.
ಅದು ಈಗ ಈ ಮಟ್ಟಕ್ಕೆ ಬಂದು ನಿಂತ್ಕೊಂಡಿದೆ. ಸೊ ವರ್ಡಿಕ್ಟ್ ಬಂದಿದೆ, ವೆರಿ ಗುಡ್. ಅದು ಹೈಕೋರ್ಟ್ಗೆ ಅಪೀಲ್ ಹೋಗ್ತಾನೆ, ಏನು ಹೋಗ್ತಾನೆ, ಇಲ್ಲಿ ಇಷ್ಟು ಸ್ಟ್ರಾಂಗ್ ಆಗಿದೆ ಕೇಸು ಅಂದಾಗ ಹೈಕೋರ್ಟಲ್ಲೂ ಸಹ ಅವನಿಗೆ ಶಿಕ್ಷೆ ಆಗೋದು ಗ್ಯಾರಂಟಿ ಅನ್ನಿಸ್ತಾ ಇದೆ. ಸೊ ಹೋಗಲಿ, ಹೈಕೋರ್ಟ್ಗೆ ಹೋಗಲಿ, ಸುಪ್ರೀಂ ಕೋರ್ಟ್ಗೆ ಹೋಗಲಿ, ಅಲ್ಲೆಲ್ಲೆಲ್ಲ ಹೋಗ್ತಾನ. ಮತ್ತು ಇವನು ರೇವಣ್ಣ ಹೇಳಿದಾನಲ್ಲ, ಎಚ್ ಡಿ ರೇವಣ್ಣ, ನಾನು ಬಿಡಿಸ್ಕೊಂಬರ್ತೀನಿ ಅಂತ. ನೋಡೋಣ ಅವನ ಯೋಗ್ಯತೆ, ಅವನ ಮೂಢನಂಬಿಕೆ ಎಷ್ಟು ಕೆಲಸ ಮಾಡುತ್ತೆ ಅಂತ. ಅವನ ಯೋಗ್ಯತೆಗೆ ಈ ವಯಸ್ಸಲ್ಲಿ ರೇಪಿಸ್ಟ್ ಆಗಿದ್ರು ಪರವಾಗಿಲ್ಲ, ನನ್ನ ಮಗನ ಬಿಡಿಸ್ಕೊಂಬರ್ತೀನಿ ಅಂತಾನಲ್ಲ, ಅವನು ಏನು ಹೊಟ್ಟೆಗೆ ಅನ್ನ ತಿಂತಾನ? ಅವನ್ನ ಕಂಡ್ರೆ ಅಂತೂ ಥೂ ಅನ್ಸುತ್ತೆ, ಥೂ ಅನ್ಸುತ್ತೆ. ಒಂದೊಂದು ಜನ್ಮ, ಛೀ, ಮನುಷ್ಯತ್ವನೇ ಇಲ್ಲ. ಆ ದೇವೇಗೌಡ ಈ ವಯಸ್ಸಲ್ಲಿ ಮನುಷ್ಯತ್ವ ಇಲ್ಲ. ನನ್ನ ಮೊಮ್ಮಗ ತಪ್ಪು ಮಾಡಿದ್ರೆ ಅವನಿಗೆ ನೇಣಿಗಾಕ್ರಿ ಅಂತ ಹೇಳಬೇಕಾಗಿತ್ತು, ತಪ್ಪು ಮಾಡಿದ್ರೆ ಅಂತ. ಏನೂ ಇಲ್ಲ, ಸೈಲೆನ್ಸ್, ಷಡ್ಯಂತ್ರ ಅಂತೆ. ಏನು ಇವನು ಪ್ರಜ್ವಲ್ ರೇವಣ್ಣನ ಬಟ್ಟೆನ ಕಾಂಗ್ರೆಸ್ ಅವರು ಬೇರೆ ಪಕ್ಷದವರೆಲ್ಲ ಸೇರ್ಕೊಂಡು ಬಿಚ್ಚಿ ಓಡಿಸಿದ್ರು, ರೇಪ್ ಮಾಡು ರೇಪ್ ಮಾಡು ಅಂತ, ಷಡ್ಯಂತ್ರ ಅಂತೆ. ಮಾನಗೆಟ್ಟ ಜನ್ಮಗಳು, ಮಾತೆತ್ತಿದ್ರೆ ಕಣ್ಣೀರು ಹಾಕೋದು, ಒಟ್ಟು ಹಾಕ್ಸ್ಕೊಳ್ಳೋದು. ಸೊ ಇವತ್ತು ತೀರ್ಪು ಬರುತ್ತೆ, let's hope ಅವನಿಗೆ ಜೀವಾವಧಿ ಆಗಲಿ. ಇನ್ನೂ ನಾಲ್ಕು ಕೇಸ್, ಇನ್ನೂ ಮೂರು ಕೇಸ್ ಇದ್ದಾವೆ, ಅವುಗಳಲ್ಲೂ ಜೀವಾವಧಿ ಆಗಲಿ. ಎಲ್ಲ ಸೇರಿಸಿ ಒಂದೇ ಸಲ ಮತ್ತೆ ಅಪೀಲ್ ಮಾಡಿ ಅವನಿಗೆ ಮರಣದಂಡನೆಗೆ ಅಪೀಲ್ ಮಾಡ್ಕೊಳ್ಬೇಕು. ಆಗಲೇ ಒಂದಷ್ಟು ಜನಕ್ಕೆ ಬುದ್ಧಿ ಬರೋದು. ಇಂತಹ ಹಲ್ಕಟ್ ಕೆಲಸ ಅವನೊಬ್ಬನೇ ಅಲ್ಲ, ಸಿಕ್ಕಾಪಟ್ಟೆ ಜನ ಇದ್ದಾರೆ. ಅದೇ ಉದ್ಯೋಗ ಮಾಡ್ಕೊಂಡಿರೋರು ಇದ್ದಾರೆ, ಅದೇ ಉದ್ಯೋಗ ಮಾಡ್ಕೊಂಡಿರೋರು ಇದ್ದಾರೆ. ಅವ್ರಿಗೆಲ್ಲ ಪಾಠ ಆಗಬೇಕು ಅಂದರೆ ಇವನನ್ನು ನೇಣಿಗೆ ಏರಿಸ್ಬೇಕು, ಆಗ ಒಂದು ಪಾಠ ಆಗುತ್ತೆ. ನೋಡೋಣ ಏನು ತೀರ್ಪು ಬರುತ್ತೆ ಅಂತ. ಆ ನಂತರ ಅವಶ್ಯಕತೆ ಬಿದ್ದರೆ ಅದ್ರ ಬಗ್ಗೆ ಮಾತಾಡೋದೇನಾದರೂ ಇದ್ದರೆ ಇವತ್ತು ಸಂಜೆ ಅಥವಾ ನಾಳೆ ಬೆಳಗ್ಗೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ಸೊ ಇಂತಹದೇ ವಿಶೇಷ ವರದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗವರಪು.